ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ್ರಿ. ನೋಡ್ರಿ, ಚಪಾತಿ ಮಾಡಕತ್ತೀನಿ ರೀ ನಾನು. ಮುಂಜಾನೆದ್ದು ಒಂದು ಸ್ವಲ್ಪ ವೀಡಿಯೋ ಸ್ಟಾರ್ಟ್ ಮಾಡಿದ್ದಿಲ್ಲ ರೀ, ಸೀದಾ ಅಡ್ಗಿನ ಮಾಡಿದ್ ನೋಡ್ರಿ. ಇವತ್ತು ಮಂಗಳವಾರ ಅಲ್ರಿ, ಎಲ್ಲ ಪೂಜೆ ಜಳಕ ಎಲ್ಲ ಆಗ ಆಗೈತ್ರಿ ಈಗ. ಆಗೈತ್ರಿ ಈಗ. ಮುಂಜಾನೆ ಒಂದು ಸ್ವಲ್ಪ ವಿಡಿಯೋ ಅವು ಬಿಡಾವಿದ್ದು ಅಲ್ರಿ, ಹಂಗಾಗಿ ಮುಂಜಾನೆ ಹಾಲೆಲ್ಲ ಮತ್ತು ಮನೆ ತೊಳೆಯೋದು, ಹುಡ್ರೆಲ್ಲ ಸಾಲಿಗೆ ಹೋಗೋದು, ಹಾಲೆಲ್ರಿ ನನಗೆ ಮಾಡೋದು. ಈಗ ಮಾಡಕತ್ತೀನಿ ನೋಡ್ರಿ. ಮಸ್ತ್ ಚಪಾತಿ ಎಲ್ಲ ರೆಡಿ ಆಗ್ಯಾವ್ರಿ. ಆ ಕಡೆ ಅನ್ನ ರೆಡಿ ಆಗೈತಿ, ಬಿಸಿ ಅನ್ನ ರೆಡಿ ಆಗೈತ್ರಿ. ಫೋನ್ ಯಾರು ಹಿಡ್ಕಂದಾರಪ್ಪ ಅಂತಂದ್ರೆ ಸಿದ್ದು ಹಿಡ್ಕಂದಾನ್ರಿ. ಇವತ್ತು ಅವ್ನ ಸಾಲಿ ರಜೆ ಐತ್ರಿ. ಸಿದ್ದು ಅಲ್ಲಿ ಅಲ್ಲಿ ಲೈಟ್ ನೋಡಿ ತೋರ್ಸೋ. ಬಟ್ಟೆ ಎಲ್ಲ ತೊಳೆದು ಹಾಕಿನ್ರಿ ಆಗಲೇ. ಗಟ್ಟೆ ಗಿಡ್ಕ ಕೈ ನಡಗಿಸ್ಬೇಡ ಅಪ್ಪಿ. ನಿನ್ನೆ ನೀರು ಬಂದಿದ್ದು ರೀ, ನೀರೆಲ್ಲ ತುಂಬಿಸಿವಿ. ಹೊರಗೊಂದು ಸ್ವಲ್ಪ ಡೊಳ್ಳಿನ ಸೌಂಡ್ ಬರ. ಈಗ ನೋಡ್ರಿ, ಸಂತೆಗೆ ಹೋಗಿವ್ರಿ ನಾವು ನಮ್ಮ ಮನೆಯವರು. ಮೊನ್ನೆ ವಿಡಿಯೋದಾಗ ಅದನ್ನ ಬಿಡೋಕೆ ಆಗಲಿಲ್ಲ ರೀ, ಯಾಕಂತಂದ್ರೆ ವಿಡಿಯೋ ಅದು ಜಾಸ್ತಿ ಇತ್ತು ರೀ, ಅದಕ್ಕೆ ಅದನ್ನು ಬಿಡೋಕ್ಕಾಗಲಿಲ್ಲ. ಇವತ್ತು ಬಿಡಾಕತ್ತೀನಿ ನೋಡ್ರಿ. ಎಲ್ಲ ಅಷ್ಟು ಎಡಿಟ್ ಮಾಡಿ ಭಾಳ ದೊಡ್ಡದಿತ್ತು ರೀ ಇದು. ಸುಮ್ಮನೆ ಒಂದು ಎಂಟು ನಿಮಿಷದ ಮಾಡೀನಿ ನೋಡ್ರಿ. ಇದನ್ನೆಲ್ಲ ತೆಗೆದು ಇಲ್ಲಿ ಕಾಯಿಪಲ್ಯ ತೊಗೊಳಕತ್ತೀವಿ ನೋಡ್ರಿ. ಕಾಯಿಪಲ್ಯ ತೊಗೊಂಡು ಕಿರಾಣಿ ಅಂಗಡಿ ಕಡೆ ಹೋಗ್ಬೇಕ್ರಿ. ಇಲ್ಲಿ ತೊಗೊಳಕತ್ತೀವಿ ನೋಡ್ರಿ. ಇದು ಹೂಕೋಸ್ ರೀ, ಇದು ಏನು ಗೋಬಿ ಮಾಡ್ತಾರಲ್ರಿ, ಅದು ಅದು ಇತ್ತು ರೀ ಅಲ್ಲಿ. ನಮ್ಮ ಮನೆಯವ್ರಿಗೆ ಒಂದು ಗೋಬಿ ಮಾಡಕ್ಕೆ ತಗೊಳಮನ ಅಂತಂದು ಅನ್ಯಾರಿ. ಇಲ್ವ ಮತ್ತೆ ಯಾವಾಗಾರ ಮಾಡಂತಿ, ಮೊನ್ನೆ ಮ್ಯಾಗ ಮ್ಯಾಗ ಬಜ್ಜಿ ಅವನ ಮಾಡೀರಿ, ಮತ್ತು ಎಣ್ಣೆ ತಿನಿಸು ಬ್ಯಾಳ ಭಾಳ ಬೇಡ ಅಂತಂದಂದ್ರು. ಮತ್ತೆ ಬಿಟ್ಟು ನೋಡ್ರಿ. ಕಾಯಿಪಲ್ಲೆ ಅಂತೂ ಮಸ್ತ್ ಇರ್ತೈತ್ರಿ, ಐತಾರ ದಿನ ಅಲ್ರಿ, ಫ್ರೆಶ್ ಇರ್ತೈತ್ರಿ ಅವತ್ತು. ಆಲೂಗಡ್ಡೆ, ಉಳ್ಳಾಗಡ್ಡಿ, ಟಮಾಟಿ, ಹಸಿಮೆಣ್ಸಿನ್ಕಾಯಿ ಅಷ್ಟೇ ತೊಗೊಂಬಂದಿ ನೋಡ್ರಿ ನಾನು, ಭಾಳ ಏನೂ ತೊಗೊಂಬಂದಿಲ್ಲ. ಹಂಗಾಗಿ ನಾ ತೋರಿಸ್ಲಿಲ್ಲ ರೀ. ನಾವು ಹೋಗಿರೋದು ರಾತ್ರಿ ಅಲ್ರಿ, ಆರು ಗಂಟೆಗೆ ಹೋಗಿದ್ವಿ. ಗದ್ದಲ ಅಂದ್ರೆ ಗದ್ದಲ ಇತ್ತು ರೀ, ಇನ್ನೂ ಗದ್ದಲ ಇತ್ತು ರೀ ನಾವು ಹೋದಾಗ.
ಮುಂಜಾನೆ ಮಧ್ಯಾಹ್ನ ಆತಂತಂದ್ರೆ ಫ್ರೆಶ್ ಕಾ ಇದು ಏನು ರೀ ತಪ್ಲು ಪಲ್ಯ ಅದೆಲ್ಲ ಹಳ್ಳಿ ಕಡೆಲಿದ್ದ ಬಂದಿರ್ತೈತೆ ರೀ. ನಾವು ಜಾಸ್ತಿ ಸಂಜೆ ಮುಂದೆನ ಹೋಗೋದ್ರಿ. ಮೆಣಸಿನ್ಕಾಯಿ, ಚವಳಿಕಾಯಿ, ಸೌತೆಕಾಯಿ ಅವೆಲ್ಲ ಇದ್ದವು ನೋಡಿರಿ. ತೊಗೊಳಕತ್ತೀವಿ ನೋಡಿರಿ. ಇಲ್ಲಿ ಒಂದು ಬೇಜಾರಾಗೋ ರೀತಿ ಮಾತಾಡಿದ್ರಿ ನನಗೆ ಜನ. ಜನ ಗೊತ್ತಿದ್ದು ಮಾತಾಡ್ತಾರೋ ಗೊತ್ತಿಲ್ದೇನ ಮಾತಾಡ್ತಾರೋ ಗೊತ್ತಿಲ್ಲ ರೀ ನಮ್ಗೆ. ಅದು ಏನಪ್ಪ ಅಂತಂದ್ರೆ ನಾವು ಮುಂದೆ ನೋಡಿ ವೀಡಿಯೋ ಮಾಡಕತ್ತಿದ್ದೀವಿ ರೀ ನಾವು. ಈ ತೊಗೊಳಕತ್ತೀವಿ ಈಗ ಹೇಳ್ ಹೇಳ್ತೀನಿ ರೀ ನಾನು, ಅದು ಏನಾಗೈತಿ, ಅವ್ರು ಯಾಕೆ ಆ ರೀತಿ ಮಾತಾಡಿದ್ರಂತ ಹೇಳ್ತೀನಿ ರೀ ನಾನು. ಇದನ್ನೆಲ್ಲ ತೊಗೊಂಡು ಈಗ ಇಲ್ಲಿ ಹೊರಗೆ ಬರ್ತೀವಿ ರೀ. ಬಂದಾಗ ಅದು ಏನು ಮಾತಾಡಿದ್ರಪ್ಪ ನನಗಂತಂದ್ರೆ, ಮುಂದೆ ನೋಡಿ ವೀಡಿಯೋ ಮಾಡಕತ್ತಿದ್ನಿ ರೀ ನಾನು. ಅವರೊಂದು ಇಬ್ಬರು ಮೂವರು ಇದ್ರು ರೀ ಅವರು. ಅವರು ನಾ ವೀಡಿಯೋ ಮಾಡಕತ್ತಿದ್ನಲ್ರಿ, ತಾವು ತಾವು ಮಾತಾಡ್ಕೊಳಕತ್ತಾರ ರೀ ಅವರು. ಯಾಕೆ ವೀಡಿಯೋ ಮಾಡ್ತಾರೆ ಇವರು, ಏನು ಎದಕ್ಕೆ ಎದಕ್ಕೆ ಮಾಡಕತ್ಯಾರ, ಹೆಂಗೆ ಮಾಡಕತ್ತಾಳಲ್ಲ, ಮತ್ತು ಮೊದ್ಲು ಹಳ್ಳಿ ಜನ ಅಲ್ರಿ, ನಿಮಗೆ ಗೊತ್ತಿದ್ದಿದ್ದೈತಿ ಹಳ್ಳಿ ಜನ ಹೆಂಗೆ ಮಾತಾಡ್ತಾರಂತ. ಹಂಗಂತರ ಮಾತಾಡಿದ್ರಿ ನನಗೆ ಅಲ್ಲೇ ಒಂಥರ ಬೇಜಾರಾದಾಗ ಆತ್ರಿ. ಅವರು ಹಂಗೆ ಮಾತಾಡೋ ಬದಲು ಬಂದು ನಮ್ಗೆ ಎದಕ್ಕೆ ರೀ ಅಕ್ಕಾರ, ಎದಕ್ಕೆ ವೀಡಿಯೋ ಮಾಡಕತ್ತೀರಿ ಏನು ಅಂತ ಕೇಳಿದ್ರೆ ನಾವು ಏನಾರ ಹೇಳ್ತಿದ್ದೀವಿ ರೀ. ಅವರು ಮಾತಾಡಿತ್ತಂದ್ರೆ ಏನೋ ಅನ್ನಿಸ್ತಿದ್ದಿಲ್ಲ ರೀ. ಹಂಗತ್ತರ ಮಾಡಿದ್ರಿ ಅದು ಒಂದು ಬೇಜಾರಾದಾಗ ಆತ್ರಿ. ಅಂದ್ರೆ ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ ರೀ, ಅವರು ಇಲ್ಲಿ ಸಂತೆ ತೊಗೊಳಕತ್ತಿದ್ರಲ್ರಿ, ಅವ್ರು ಗೊತ್ತಿದ್ದಿಲ್ಲ ರೀ ಅವ್ರಿಗೆ. ಬಂದಿಂದ ನಾನೇ ಮನೆಗೆ ಬಂದಿಂದ ಹೇಳಿದ್ನೆ, ಮಾತಾಡ್ಸಿದ್ರ ರೀ ಅವ್ರು ನನ್ನ ಮನೆಯವ್ರು ಎದಕ್ಕೆ ಎದಕ್ಕೆ ಅಂತಂದ್ರೆ ಇಲ್ಲಿ ಸಂತೆ ಚೀಲ ನಂಬದ ನೋಡ್ರಿ ಅದು. ಎದಕ್ಕಂತಂದ್ರೆ ಎದಕ್ಕಿಲ್ಲ ನೋಡ ಹಿಂಗತ್ತರ ಅಂದರು ಅಂತಂದು ಅಂತಂದೆ. ಹೋಗ್ಲಿ ಬಿಡು, ಇನ್ನೂ ಇಲ್ಲಿ ಯಾರೂ ಕುಷ್ಟಗಿಯಾಗ ಹಿಂಗೆ ಭಾಳ ಮಾಡಿಲ್ಲಲ್ಲ ವೀಡಿಯೋ, ಇದ್ರ ಬಗ್ಗೆ ಏನಂತ ಜನಕ್ಕೆ ಗೊತ್ತಿಲ್ಲ. ಸ್ವಲ್ಪ ಓದ್ಯಾರಾದ್ರೆ ಗೊತ್ತಾಗತ್ತೆ ರೀ, ಓದ್ಯಾರ ಅಂತಂದ್ರೆ ಗೊತ್ತಾಗತ್ತೆ ರೀ ಅವರು ಈ ತ ಇದಕ್ಕೆ ಮಾಡ್ತಾರಂತ. ಅವ್ರು ನಮಗೆ ಮಾತಾಡಿರೋದು ವಯಸ್ಸಾದಾರ ರೀ ಅವರು, ಹಂಗಾಗಿ ಅವ್ರಿಗೇನು ಗೊತ್ತಿಲ್ಲ ಮಾತಾಡಿದ್ರು ಅಂತಂದು ಅಂದ್ರೆ ಈ ಮಾ ಇರ್ಬೋ ಅಂತ ನಾನು ಸುಮ್ಮನೆ ಆದೆ ನೋಡಿರಿ. ಅದು ಒಂದು ಬೇಜಾರಾದಾಗ ಆತ್ರಿ ನನಗೆ. ಈ ಜನ ಗೊತ್ತಿದ್ದು ಮಾತಾಡ್ತಾರೋ ಗೊತ್ತಿರ್ಲಾರ್ದ ಮಾತಾಡ್ತಾರೋ ಗೊ ಒಂದು ಗೊತ್ತಾಗ್ಲಿಲ್ಲ ರೀ ನನಗೆ.
ಎಲ್ಲ ಕಿರಾಣಿ ಅದನ್ನ ತೊಗೊಳಕತ್ತಿದ್ರು ನೋಡಿರಿ ನಮ್ಮ ಮನೆಯವರು. ಒಂದು ಮೂರು ವಾರ ನಾಲ್ಕು ವಾರನಾಗಿತ್ತು ರೀ ಸಂತಿನ ಮಾಡಿದ್ದೆಲ್ಲ. ಮತ್ತು ಒಂದು ಸ್ವಲ್ಪ ಕಾಯಿಪಲ್ಯ, ಒಂದು ಸ್ವಲ್ಪ ಮಂಡಾಳು, ಅದೊಂದು ಮಂಡಾಳು ಪ್ಯಾಕೆಟು, ಅದನ್ನೇನು ತೋರಿಸ್ಲಿಲ್ಲ ರೀ ನಾನು. ಎಣ್ಣೆ, ಸಕ್ರೆ, ಮತ್ತು ಸಾಬೂನು, ಶಾಂಪೂ ಒಂದಿಷ್ಟು ತೊಗೊಂಬಂದೈತ್ರಿ. ಸ ಗುಲಾಬ್ ಜಾಮ್ ಪ್ಯಾಕೆಟ್ ತೊಗೊಂಬಂದಿತ್ತು ರೀ, ಅದನ್ನ ಅದನ್ನು ತೋರಿಸ್ಲಿಲ್ಲ ರೀ ನಾನು. ಅದು ಎಲ್ಲ ಅಷ್ಟು ರೆಸಿಪಿನ ಅದನ್ನೆಲ್ಲ ನಿಮ್ಮ ಮುಂದೆ ಬೇಕಂತಂದ್ರೆ ಒಂದು ವಿಡಿಯೋನ ಮಾಡ್ತೀನಿ ರೀ ಅದ್ರದ್ದು. ಗುಲಾಬ್ ಜಾಮ್ ಅಂತೂ ಸೂಪರಾಗಿದ್ದು ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ, ಮುಂದೆ ಪಂಚಮಿ ಹಬ್ಬ ಬಂತ್ರಿ ಅಂದ್ರೆ ನಾಗರಮೇಶ್ ಅಂತೀವಿ ರೀ ನಾವು, ಅದು ಹಬ್ಬ ಬಂತ್ರಿ. ನಿಮ್ಗೆ ಯಾವ ಥರ ವಿಡಿಯೋ ಬೇಕು ಕಮೆಂಟ್ ಮಾಡಿ ಹೇಳ್ರಿ. ಅಡ್ಗೆ ಇದ್ರಾಗ ಯಾವ ಥರ ಅಡ್ಗೆ ಮಾಡ್ಬೇಕು, ಯಾವ ವಿಡಿಯೋ ಬೇಕು, ಆ ಹಬ್ಬಕ್ಕೆ ಯಾವ ಅಡ್ಗೆ ಮಾಡ್ತಾರೆ, ನನಗೆ ಗೊತ್ತಿದ್ದ ಅಡ್ಗೆ ನಾ ಮಾಡ್ತೀನಿ ರೀ. ನಮ್ಮ ಮನ್ಯಾಗ ಮಾಡ್ಯೋದು, ನಮ್ಮ ಅತ್ತೆ ನಮ್ಮವ್ವ ಮಾಡೋದು ನಾ ಮಾಡ್ತೀನಿ ರೀ. ನಿಮ್ಗೆ ಯಾವ್ದಾರ ಅಡ್ಗೆ ಬೇಕಾದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ಅದನ್ನು ಅಡ್ಗೆ ನಿಮ್ಗೆ ಮಾಡಿ ತೋರಿಸ್ತೀನಿ ರೀ ಫ್ರೆಂಡ್ಸ. ಯಾಕೆ ಹಿಂಗೆ ಸಪೋರ್ಟ್ ಮಾಡಿರಿ, ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ನನಗೀಗ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕ್ಯಂಡು ನೋಡಿರಿ. ಹೊಸ ಹೊಸ ಸಬ್ಸ್ಕ್ರೈಬರ್ ಬರಾಕತ್ತೀರಿ ಎಲ್ಲರೂ, ಹೊಸ ಸಬ್ಸ್ಕ್ರೈಬರ್ಗೆ ಧನ್ಯವಾದ ಹೇಳ್ತೀನಿ ರೀ ನಾನು. ಹಿಂಗೆ ಸಪೋರ್ಟ್ ಮಾಡಿರಿ ಯಕ್ಕಗ. ಯಕ್ಕನ ನಿಮ್ಮ ಸಪೋರ್ಟ್ ಇರ್ಲಾರ್ದೆ ಯಕ್ಕ ಮುಂದೆ ಬರೋಕೆ ಸಾಧ್ಯನೇ ಇಲ್ಲರಿ. ಕಂಡೀಷನ್ ಏನವು ಎಂತು ಅಂತ ಎಲ್ಲ ವೀಡಿಯೋ ಮಾಡೀವಿ ರೀ ನಾವು. ಈ ಹೊಸ ಸಬ್ಸ್ಕ್ರೈಬರ್ ಇದ್ರೆ ಕಂಡೀಷನ್ ಅವೆಲ್ಲ ಅದಾವೆ ನೋಡ್ರಿ, ಹಳೆ ವೀಡಿಯೋ ಅದಾವೆ ಅವ್ನ ನೋಡ್ರಿ. ನಮ್ಗೆ ಅಂತಿಂಥ ಕಂಡೀಷನ್ ಹಾಕಿಲ್ರಿ ನಮ್ಮ ಮನ್ಯಾಗ, ಅಂಥ ಕಂಡೀಷನ್ ಹಾಕ್ಯಾರಿ. ಯಾ ಆ ಕಂಡೀಷನ್ ನಾವು ನಾ ತಟಾಯ್ಬೇಕಪ್ಪ ಅಂತಂದ್ರೆ ಇವತ್ತು ಈ ಜನ ಮಾತಾಡ್ತಾರಲ್ರಿ, ಇವನ್ನೆಲ್ಲ ನಾನು ಅನ್ಸೇಬೇಕು. ಇವೆಲ್ಲ ಬರ್ತಾವ್ರಿ, ಇವನ್ನೆಲ್ಲ ಎದುರಿಸಿ ನಿಲ್ ನಿಂದಿರ್ಬೇಕು. ಅದಕ್ಕೆಲ್ಲ ಧೈರ್ಯ ನೀವೇ ಕೊಡ್ಬೇಕು ನೋಡಿರಿ ಫ್ರೆಂಡ್ಸ. ನಿಮ್ಮ ಸಪೋರ್ಟ್ ಯಕ್ಕಗ ಹಿಂಗೆ ಇರಲಿ.